ಸಚಿವರಾದಂತಹ Shivanand Patil ಅವರಿದ್ದಾರೆ, ಅವ್ರ ಹತ್ರ ಮಾತಾಡಿಸ್ತಾ ಹೋಗೋಣ. ಸರ್, ಇವತ್ತಿನ ಒಂದು siddaramaiah ಅವರ ಬಜೆಟ್ನಲ್ಲಿ ನಿಮ್ಮ ಒಂದು ಇಲಾಖೆಗೆ ತೃಪ್ತಿ ತಂದಿದೆಯಾ ಅಂತ?
ನನ್ನ ಇಲಾಖೆಯಲ್ಲಿ ನೋಡಿ, ವಿಶೇಷವಾಗಿ ಎ ಪಿ ಎಮ್ ಸಿ ಕಾನೂನನ್ನು ಜಾರಿಗೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಎ ಪಿ ಎಮ್ ಸಿ ವತಿಯಿಂದ ಏನು ರೈತರಿಗೆ ಶೋಷ ಹಿಂದೆ ಶೋಷಣೆ ಆಗಿತ್ತು ಎ ಪಿ ಎಮ್ ಸಿ ಇರದೇ ಇರೋದ್ರಿಂದ, ಅದನ್ನು ಇವತ್ತು ತಪ್ಪಿಸ್ತಕ್ಕಂಥ ಪ್ರಯತ್ನಕ್ಕೆ ಒಂದು ಅವಕಾಶ ನಮ್ಮ ಬಜೆಟ್ ಕೊಟ್ಟಿದೆ. ಜೊತೆಗೆ ರೈತರ ಕಬ್ಬನ್ನು ತೂಕ ಮಾಡ್ತಕ್ಕಂಥದ್ರಲ್ಲಿ, ಅಳತೆ ಮಾಡೋದ್ರಲ್ಲಿ ಮೋಸ ಮಾಡ್ತಾರೆ ಕಾರ್ಖಾನೆಯವರು ಅಂತಕ್ಕಂಥ ಒಂದು ದೂರಿತ್ತು. ಆ ದೂರನ್ನು ಇವತ್ತು ನಿವಾರಣೆ ಮಾಡಿ ನಾವು ಸರ್ಕಾರದಿಂದಲೇ ಯಾವುದೇ ಕಾರ್ಖಾನೆಯವರು ರೈತರನ್ನು ಮೋಸ ಮಾಡ್ತಿದ್ರೆ ಸರ್ಕಾರದ ವತಿಯಿಂದ ತೂಕದ ಯಂತ್ರಗಳನ್ನು ಹಾಕ್ತಕ್ಕಂಥದ್ದು ಒಂದು ನಿರ್ಣಯ ಕೂಡ ಈ ಬಜೆಟ್ನಲ್ಲಿ ಆಗಿದೆ.
ಸರ್, siddaramaiah ಅವರ ಬಜೆಟ್ನಲ್ಲಿ ಏನೂ ಇಲ್ಲ ಅಂತೇಳಿ bjp ಅವರು, ಜೆ ಡಿ ಎಸ್ ಅವರು ಸಭಾತ್ಯಾಗ ಮಾಡಿ ಪ್ರತಿಭಟನೆ ಕೂಡ ಮಾಡಿದ್ದಾರೆ.
ಅವರು ಸಭಾತ್ಯಾಗ ಮಾಡಬಾರ್ದಾಗಿತ್ತು. ಯಾಕಂದರೆ ಬಜೆಟ್ ಪೂರ್ತಿ ಮಂಡನೆ ಆದಮೇಲೆ ನಿನ್ನೆ ಇಲ್ಲಿ ವಿಧಾನಸಭೆಯಲ್ಲಿ ಬಿ ಜೆ ಪಿಯವರಾಗಲಿ ಜೆ ಡಿ ಎಸ್ನವರಾಗಲಿ ಏನೇನು ಮಾತಾಡಿದ್ದಾರೆ ಅವಕ್ಕೆಲ್ಲ ಸ್ಪಷ್ಟೀಕರಣವನ್ನು ಇವತ್ತು ಕೇಳ್ತಕ್ಕಂಥ ಅವಕಾಶ ಇತ್ತು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆ ಮಾಡೋದಷ್ಟೇ ಉತ್ತರ ಪಡ್ಕೊಳ್ತಕ್ಕಂಥ ಅವಶ್ಯಕತೆಯೂ ಇರ್ತದೆ. ಆದರೆ ಉತ್ತರನೇ ಕೇಳದೆ ಬಜೆಟನ್ನು ಪ್ರತಿಭಟನೆ ಮಾಡಿ ಹೋಗಿರೋದು ಯಾವುದೇ ಒಂದು ರಾಷ್ಟ್ರೀಯ ಪಕ್ಷಗಳಿಗಾಗಲಿ ಪ್ರಾದೇಶಿಕ ಪಕ್ಷಗಳಿಗಾಗಲಿ ಒಳ್ಳೆಯದಲ್ಲ ಅಂಥೇಳಿ ನಾನು ಹೇಳ್ತೀನಿ.
ಸರ್, ಮೇಕೆದಾಟು ವಿಚಾರವಾಗಿ ದೊಡ್ಡ ದೊಡ್ಡ ಹೋರಾಟಗಳನ್ನು ಮಾಡಿದ್ರು, ಆದರೆ ಈ ಒಂದು ಬಜೆಟ್ನಲ್ಲಿ ಒಂದು ಬಿಡಿಗಾಸು ಕೂಡ ಇಟ್ಟಿಲ್ಲ ಅಂತೇಳಿ ವಿಪಕ್ಷಗಳು ಆರೋಪ ಮಾಡ್ತಿದೆ.
ನೋಡಿ, ಮೇಕೆದಾಟಿಗೆ ಪರ್ಮಿಷನ್ ಸಿಕ್ಕು ತಮಿಳುನಾಡು ಜೊತೆ ಸೌಹಾರ್ದಯುತವಾಗಿ ಆಯ್ತಂದರೆ ನಾವು ಮಾಡ್ತೀವಿ ಅಂತಕ್ಕಂಥ ಕಮಿಟ್ಮೆಂಟ್ ಇವತ್ತು ಇದೆ, ನಾಳೆನೂ ಕೂಡ ಸರ್ಕಾರ ಮಾಡ್ತದೆ.